ಮೀನ್ ರಿಯಾ ಪಬ್ಲಿಕ್ ರಿಯಾಕ್ಷನ್ಸ್ ನೋಡ್ಬಿಟ್ಟು ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಹೊಸಬ್ರಿಗೆ ನಾವು ಸಪೋರ್ಟ್ ಮಾಡಬೇಕು, that's what I believe in. And ತುಂಬ ಚೆನ್ನಾಗೇ ಮಾಡಿದ್ದಾರೆ ಅಲ್ವಾ? There are ಸುಮ್ ತುಂಬ ಎಕ್ಸ್ಪೀರಿಯನ್ಸ್ ಮೂವೀಸ್ಗಿಂತ ಇದು ಎಷ್ಟೋ ಚೆನ್ನಾಗಿದೆ. I think first step ಅವ್ರೇನು ಟೈನಿ ಸ್ಟೆಪ್ಸ್ ಇಟ್ಟಿದ್ದಾರೆ, it's worth it. And ಎಲ್ಲ ಕಾಲೇಜ್ ಸ್ಟೂಡೆಂಟ್ಸ್ಗೆಲ್ಲ ತುಂಬ ಕನೆಕ್ಟ್ ಆಗುತ್ತೆ. ನಮ್ಮ ಯೂತಲ್ಲಿ ನಾವು ಏನೇನು ಯಾವ್ದ್ಯಾವ್ದನ್ನ ಮಿಸ್ ಔಟ್ ಮಾಡಿದ್ವಿ, ಅದೆಲ್ಲ ಮತ್ತೆ ಒಂದು ಪೋರ್ಟ್ರೇ ಮಾಡಿ ತೋರಿಸಿದ್ದಾರೆ. I think it's definitely paisa vasool movie. Thank you.
ಮೂವರು ಹುಡುಗರು ತುಂಬ ನ್ಯಾಚುರಲ್ ಆಗಿ ಆಕ್ಟ್ ಮಾಡಿದ್ದಾರೆ. ಅವರು ಹೊಸಬ್ರು ಅಂತ ಅನ್ಸಲ್ಲ, ತುಂಬ ಪಳಗಿದಾರೇನೋ ಅನಿಸ್ತದೆ, ಅಷ್ಟೊಂದು ನೀಟಾಗಿ ಆಕ್ಟ್ ಮಾಡಿದ್ದಾರೆ. ಮೂವಿನೂ ಕೊನೆ ಪ- ಮೊದಲಿಂದ ತಗೊಂಡ್ರೆ ಕೊನೆವರೆಗೂ ಸ್ವಲ್ಪ ಕಾಮಿಡಿ ರೂಪದಲ್ಲಿ ಸ್ವಲ್ಪ ಮನಸ್ಸು ಮುಟ್ಟೋ ಥರ ನಡ್ಕೊಂಡು ಹೋಗಿದೆ, ಬೆಳ್ಕೊಂಡು ಹೋಗಿದೆ ಮೇಲಕ್ಕೆ. ಅದ್ರಲ್ಲಿ ನಮ್ಮ ಹೀರೋಯಿನ್ಗಳು ಅವ್ರನ್ನು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಇನ್ನೊಬ್ರು ಸೆಕೆಂಡ್ ಹಾಫ್ ಬರೋ ಹೀರೋಯಿನ್ ಅವರು ನಮಗೆ ತುಂಬ ಪರಿಚಯ ಮೊದಲಿಂದಾನೆ, ಅವರು ತುಂಬ ನ್ಯಾಚುರಲ್ ಆಗಿ ಆಕ್ಟ್ ಮಾಡಿದ್ದಾರೆ. ಹೀರೋಯಿನ್ಗಳು ಮಾತ್ರ ಇಬ್ರು.
ಸಿನಿಮಾ ಕಂಟೆಂಟ್ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ ಸರ್?
ಸರ್, ಕಂಟೆಂಟು ಈಗಿನ ಹುಡುಗರು ಏನು ನಾವು ಜಾಬ್ ನೋಡ್ಕೊಂಡು ಹೋಗ್ತೀವಿ, ಜಾಬ್ ಮಾಡ್ತೀವಿ, ಅದರಿಂದನೇ ನಾವು ಗೌರ್ಮೆಂಟ್ ಜಾಬ್ ಆಗಬೇಕು, ಇನ್ನೊಂದು ಆಗಬೇಕು, ಅದರಿಂದನೇ ನಾವು ಬೆಳಿತೀವಿ ಅನ್ನೋರು ಈ ಫಿಲಮ್ ನೋಡಿ ಸ್ವಲ್ಪ ಒಂಚೂರು ಇವು ಕರೆಕ್ಟಾಗಿದೆ. ಇವಾಗ ಇವ್ರು ತೋರಿಸಿರೋದೇನಿದೆ ಅದು ಕರೆಕ್ಟಾಗಿದೆ. ಅವ್ರು ತಮ್ಮ ಕಾಲ ಮೇಲೆ ನಿಂತ್ಕೊಂಡು ತಮ್ಮ ಅರ್ನಿಂಗ್ನ ತಾವು ಮಾಡಿಕೊಂಡು ಜೀವನ ಮಾಡೋಕ್ಕೆ ಪ್ರಯತ್ನ ಪಡಬೇಕು. ಬೇಕಾದಷ್ಟು ಅವಕಾಶಗಳಿದೆ, ಅದು ಅದನ್ನ ಅವ್ರು ರೂಢಿಸ್ಕೊಳ್ಬೇಕು ಅನ್ನೋದೇ ಈ ಫಿಲಮ್ನ ಕಂಟೆಂಟ್. ಅದು ಚೆನ್ನಾಗಿ ತೋರಿಸಿದೆ.
ಬನ್ನಿ ಮೇಡಮ್, ನೀವು.
ಮೇಡಮ್, ಹಂಗೆ.